Hi, welcome back to my channel. ನಾನು ಅಶು. ನಲಂಗು ಮಾವು ಪೌಡರ್ಗೆ ನಾವು ರೋಸ್ ಪೆಟಲ್ಸ್ನ ಈ ಸಲ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದಿದ್ವಿ. ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ ತೊಗೊಂಡು ಹಾರ ಹಾಕ್ಬಿಟ್ಟು ಆಮೇಲೆ ನಾವು ರೋಸ್ ಪೆಟಲ್ಸ್ನ ಮನೇಲೇ ಮಾಡ್ಕೊಳ್ಳೋಣ ಅಂತ. ಇದು ಬಂದು ಪನ್ನೀರ್ ರೋಸ್ ಪೆಟಲ್ಸೇ ಆಗಿರಬೇಕು, ಅದು ಅಷ್ಟು ಘಮ ಘಮ ಅಂತ ಇರುತ್ತೆ. ಹಾಗೆ ರೋಸ್ ವಾಟರ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಮನೇಲಿ ಈಸಿಯಾಗಿ ಮಾರ್ಕೆಟ್ಗೆ ಹೋದಾಗ ಒಂದು ಐವತ್ತು ರೂಪಾಯಿ ಅಥವಾ ಅರವತ್ತು ರೂಪಾಯಿಗೆ ರೋಸ್ ತೊಗೊಂಡು ಬಂದು ಈ ರೀತಿ ಮಾಡಿಟ್ಕೊಂಡ್ರೆ ನಮ್ಗೆ ಅದೇ ಒಂದು ಆರರಿಂದ ಏಳು ತಿಂಗಳವರೆಗೂ ಯೂಸ್ ಆಗುತ್ತೆ. ಈಗ ನಲಂಗು ಮಾವು ಫೇಸ್ ಪ್ಯಾಕ್ ಹಾಕೊಳ್ಳೋಕ್ಕೂ ಕೂಡ ರೋಸ್ ವಾಟರ್ ಬೇಕಲ್ವ, ಅದಕ್ಕೆ ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನಿವತ್ತು ಮಾಡಿ ತೋರಿಸವ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿವತ್ತು ಇಂಡಕ್ಷನ್ ಸ್ಟವಲ್ಲೇ ಮಾಡ್ತಾಯಿದ್ದೀನಿ, ಬೇಗ ಹಾವಿ ಬರುತ್ತೆ ಅಂತ. ಈಗ ಸುತ್ತ ಹೂವು ಹಾಕ್ಕೊಂಡು ಮಧ್ಯದಲ್ಲಿ ಗ್ಯಾಪ್ ಬಿಟ್ಕೊಬೇಕು. ಅದಾದಮೇಲೆ ನಾವು ತಣ್ಣಗಿರೋ ನೀರನ್ನು ಸುತ್ತ ಹಾಕ್ಕೊಬೇಕು, ಒಂದು ಎರಡು ಗ್ಲಾಸ್ ಹಾಕ್ಕೊಬೇಕು. ಈ ರೀತಿ ಸುತ್ತ ಹಾಕ್ಕೊಂಬಿಡ್ಬೇಕು. ಒಂದು ಎರಡು ಗ್ಲಾಸ್ ಹಾಕ್ಕೊಂಡು ಒಂದು ಭದ್ರವಾದ ತಟ್ಟೆ ಏನಾದರೂ ಮುಚ್ಚಿ ಅದ್ರ ಮೇಲೆ ಯಾವುದಾದ್ರೂ ಭಾರವಾದಂಥ ಕಲ್ಲಿಡಬೇಕು. ಯಾವುದೇ ರೀತಿ ಹಾವಿ ಈಚೆ ಹೋಗಬಾರ್ದು. ಏನಕ್ಕೆ ನಮಗೆ ಪ್ಯೂರ್ ರೋಸ್ ವಾಟರ್ ಸಿಗಬೇಕು ಅಂದರೆ ನಾವು ಈ ರೀತಿ ಮಾಡಬೇಕು. ಕೆಲವ್ರು ಯಾವ ರೀತಿ ಮಾಡಿಬಿಡ್ತಾರೆ ಅಂದರೆ ರೋಸ್ ಪೆಟಲ್ಸ್ನ ತಂದು ಬಾಯ್ಲ್ ಮಾಡಿಬಿಡ್ತು ಅಂತ ಅಂದರೆ ಇದು ರೋಸ್ ವಾಟರ್ ಆಗೋಯ್ತು ಅಂತ ಅನ್ಕೊತಾರೆ. ಅದು ರೋಸ್ ವಾಟರ್ ಅಲ್ಲ, ನಾವು ಈ ರೀತಿ ಮಾಡೋದೇ ಪ್ಯೂರ್ ರೋಸ್ ವಾಟರು. ಈಗ ನೋಡಿ, ಎಲ್ಲ ರೀತಿ ಅದು ಬೆಂದು ಆ ಒಂದು ಬೌಲ್ಗೆ ಅದು ನೀರು ಬಿಟ್ಕೊಂಡಿದೆ, ಅಂದರೆ ರೋಸ್ ವಾಟರ್ ಬಿಟ್ಕೊಂಡಿದೆ. ಅಷ್ಟು ನಮಗೆ ರೋಸ್ ವಾಟರ್ ಸಿಗುತ್ತೆ. ಇನ್ನೂ ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಇನ್ನೂ ಜಾಸ್ತಿನೇ ಸಿಗುತ್ತೆ ನಮಗೆ. ಆ ಬೌಲ್ ತುಂಬಾ ಆಗುತ್ತೆ. ಸ್ವಲ್ಪ ರೋಸ್ ಪೆಟಲ್ಸ್ ಹಾಕ್ಕೊಂಡ್ರೆ ಸಾಕು ನಮಗೆ. ಇದೇನು ಈ ಒಂದು ರೋಸ್ ವಾಟರೇ ನಮಗೆ ಒಂದೆರಡು ತಿಂಗಳು ಮೂರು ತಿಂಗಳು ಖಂಡಿತವಾಗ್ಲೂ ಬರುತ್ತೆ. ನೀವು ಅದನ್ನು ತೆಗ್ದು ಮತ್ತೆ ನೀವು ಬಾಯ್ಲ್ ಮಾಡೋಕ್ಕಿಟ್ರೆ ಮತ್ತೆ ನಿಮಗೆ ರೋಸ್ ವಾಟರ್ ಕೂಡ ಸಿಗುತ್ತೆ. ನಾನು ಈ ರೀತಿಯೇ ಆದಷ್ಟು ಮನೇಲೇ ಮಾಡಿಟ್ಕೊಂಡ್ಬಿಡ್ತೀನಿ. ಈ ಸರಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ವಿ ಅಲ್ವಾ, ನಿಮಗೂ ಯೂಸ್ ಆಗಲಿ ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ವೆಯ್ಟ್ ಲಾಸ್ ಪೌಡರ್ನ ಕೇಳ್ತಿದ್ರಲ್ಲ, ನಾನು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ಎಡಿಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನಾನು ರೋಸ್ ವಾಟರ್ದು ವೀಡಿಯೋನ ಹಾಕ್ಬಿಡವ ಅಂತ ನಾನಿವತ್ತು ಹಾಕ್ತಾಯಿದ್ದೀನಿ. ಮತ್ತು ಯಾರೆಲ್ಲರಿಗೂ ನಲಂಗ ಫೇಸ್ ಪ್ಯಾಕ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ನಂಬರ್ಗೆ ನೀವು ಬುಕ್ ಮಾಡ್ಕೊಳ್ಳಿ. ಮತ್ತು ನಿಜವಾಗ್ಲೂ ಹೇಳ್ತೀನಲ್ಲ, ತೊಗೊಂಡಿರೋ ಅಂಥ ಕಸ್ಟಮರ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಸಿಸ್ಟರ್, ನಾವು ಮತ್ತೆ ಬಾಯ್ ಮಾಡ್ತೀವಿ ಅಂತ ನಮಗೆ ಕಮೆಂಟ್ಸ್ ಕೂಡ ಹಾಕ್ತಾಯಿದ್ದಾರೆ, ಮೆಸೇಜ್ ಕೂಡ ಮಾಡ್ತಾಯಿದ್ದಾರೆ. ಹಾಗೆ ಆರ್ಡರ್ಸ್ ಅಂತೂ ಬರ್ತಾನೆ ಇದೆ, ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಪಿಗ್ಮೆಂಟೇಷನ್ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ, ಕಣ್ಣತ್ರ ಸುತ್ತ ಕಪ್ಪಿರೋದು ಕೂಡ ರಿಮೂವ್ ಆಗುತ್ತೆ, ಬೇಡವಾಗಿರೋ ಕೆನ್ನೆ ಮೇಲೆ ಅಪ್ಪರ್ ಲಿಪ್ ಮೇಲಿರೋ ಅಂಥ ಏರ್ಸ್ ಕೂಡ ರಿಮೂವ್ ಆಗುತ್ತೆ, ಪಿಂಪಲ್ಸ್ ಬರೋದೇ ಕಮ್ಮಿ ಆಗಿಬಿಡುತ್ತೆ. ಅಷ್ಟು ಬೆಸ್ಟಾಗಿ ರಿಸಲ್ಟ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ಇದನ್ನು ಆರಕ್ಕೆ ಬಿಟ್ಟಿದ್ದೀನಿ ನಾನು. ಆರ ಆದಮೇಲೆ ಒಂದು ಬಾಟಲ್ಗೆ ಶೇಖರಣೆ ಮಾಡ್ಕೊಳ್ತು ಅಂತ ಅಂದರೆ ಮುಗೀತು. ನಾವು ಆರಾಮಾಗಿ ನೈಟ್ ಟೈಮ್ ಕೂಡ ರೋಸ್ ವಾಟರ್ನ ಸ್ಪ್ರೇ ಮಾಡಿಕೊಂಡು ಯಾವುದಾದ್ರೂ ಕ್ರೀಮ್ ಇದೆ ಅಂತಂದ್ರೂ ಹಾಕ್ಕೊಬೋದು. ಫೇಸ್ ವಾಶ್ ಮಾಡಿ ನಮ್ಮ ಕೈಲಿ ಇವಾಗ ಹಾಕ್ಕೊಳಕ್ಕಾಗಲ್ಲ ಅಂತ ಅಂದಾಗ.
ಮನೇಲೇ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಬೋದು, ಆರಾಮ್ಸೆ ಹಾಗೆ ಮಾಡ್ಕೊಳ್ಳಿ. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಕ್ಕ, ನಿಮ್ಮ ನೀವು ನಮಗೆ ರೋಸ್ ವಾಟರ್ನ ಮಾಡಿ ಕೊಡಿ ಅಂತ ಅಂದರೂ ಕೂಡ ನಾವು ರೋಸ್ ವಾಟರ್ನ ಮಾಡಿ ಕೂಡ ಕೊಡ್ತೀವಿ. ಅಷ್ಟು ಬೆಸ್ಟ್ ರಿಸಲ್ಟ್ ಇದೆ ರೋಸ್ ವಾಟರಲ್ಲಿ, ಮುಖ ಅಷ್ಟು ಶೈನ್ ಕೂಡ ಬರುತ್ತೆ. ರೋಸ್ ವಾಟರ್ ಇಲ್ಲದೆ ನೈಟ್ ಟೈಮ್ ಮಲಗೋಕ್ಕೆ ಹೋಗಬಾರ್ದು. ಏನೇ ಒಂದು ಮೇಕಪ್ ಆಗಿರ್ತೀವಿ ಅಥವಾ ಏನೇ ಒಂದು ಆಗಿರ್ತೀವಿ, ರೋಸ್ ವಾಟರಲ್ಲಿ ಸ್ಪ್ರೇ ಮಾಡಿ ಹಾಗೆ ಬಿಟ್ಬಿಡ್ತು ಅಂತ ಅಂದರೂ ಅದು ಆರಾಮಾಗಿ ರಿಮೂವ್ ಆಗಿಬಿಡುತ್ತೆ. ಡಸ್ಟ್ ಇತ್ತು ಅಂತ ಅಂದರೂ ಅದು ಆರಾಮ್ಸೆಯಾಗಿ ಕ್ಲಿಯರ್ ಆಗಿಬಿಡುತ್ತೆ. ಈ ರೀತಿ ಮಾಡ್ಕೊಳ್ತಾ ಬಂದಷ್ಟು ನಮ್ಮ ಸ್ಕಿನ್ನನ್ನು ಆದಷ್ಟು ನಾವು ಕಾಪಾಡ್ಕೊಬೋದು. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದಾಗ ನಾನು ನಾನು ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗದೇ ಹೋಗ್ಬೋದು. ಅದರಿಂದ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿದಾಗ ಅದು ಅರ್ಥ ಆಗೋದು. ನೋಡಿ, ನಾನು ಈ ಬಾಟಲ್ ನನಗೆ ಏನಿಲ್ಲ ಅಂತಂದರೆ ಒಂದು ಹದಿನೈದು ದಿನ ಬರುತ್ತೆ ಅಷ್ಟೇ. ಇನ್ನೂ ನನಗೆ ವಾಟರ್ ಉಳಿದಿದೆ, ನಾನು ಇನ್ನೊಂದು ಬಾಟಲ್ಗೆ ಶೇಖರಣೆ ಮಾಡಿ ಇಟ್ಕೊತೀನಿ. ಈ ರೀತಿ ಸ್ಪ್ರೇ ಮಾಡ್ಕೊಂಬಿಡ್ಬೇಕು. ಕೆಲವರು ಒರೆಸ್ಕೊಳ್ತಾರೆ ರೋಸ್ ವಾಟರಲ್ಲಿ, ಇನ್ನು ಕೆಲವರು ಹಾಗೆ ಬಿಡ್ತಾರೆ, ಅವ್ರವ್ರಿಗೆ ಅನ್ನಿಸ್ದಂಗೆ ಮಾಡ್ತಾರೆ. ಬಟ್ ರೋಸ್ ವಾಟರು ಸ್ಕಿನ್ಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಅದು ಯಾವ rose water? Paneer rose water ತುಂಬ ಒಳ್ಳೆಯದು, ಸ್ಕಿನ್ ಕೂಡ ಚೆನ್ನಾಗಾಗತ್ತೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ, ಈ ವಿಡಿಯೋ ಇಷ್ಟ ಆಯಿತು ಅಂತ. ಮತ್ತು ಫೇಸ್ ವಾಶ್ ಪೌಡರ್ ಆಗಿರ್ಬೋದು, ನಲಂಗು ಫೇಸ್ ಫೇಸ್ ಪ್ಯಾಕ್ ಆಗಿರ್ಬೋದು, ಖುಷ್ಬು ಬ್ಯೂಟಿ ಸೀಕ್ರೆಟ್ ಆಯಿಲ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ. ನಿಮಗೂ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ನಂಬರ್ ತೊಗೊಂಡು ವಾಟ್ಸಪ್ ಮೆಸೇಜ್ ಮಾಡಿ. ಕೆಲವು ಸಲ ಮೆಸೇಜ್ ಮಾಡೋದು ಲೇಟ್ ಆದರೆ ಖಂಡಿತವಾಗ್ಲೂ ನಾವು ನಿಮ್ಮ ಮೆಸೇಜ್ಗೆ ರಿಪ್ಲೈ ಮಾಡ್ತೀವಿ ಮಾಡ್ತೀವಿ. ಹಾಗೆ ರೋಸ್ ವಾಟರ್ ಬೇಕು ಅನ್ನೋರು ಕೂಡ ನಮ್ಮಲ್ಲಿ ಬುಕ್ ಮಾಡ್ಕೊಬೋದು. ಒಂದು ಗಂಟೆ ಅಷ್ಟರಲ್ಲಿ ವೆಯ್ಟ್ ಲಾಸ್ ಪೌಡರ್ ಕೂಡ ವಿಡಿಯೋ ಬರ್ತಾ ಇದೆ, ಮಿಸ್ ಮಾಡದೆ ವಿಡಿಯೋ ನೋಡಿ. ಅಷ್ಟು ಬೆನಿಫಿಟ್ಸ್ ಇದೆ ವೆಯ್ಟ್ ಲಾಸ್ ಪೌಡರ್ ಅಂದರೆ ಬೇಗ ರಿಸಲ್ಟ್ ಕೊಡ್ತಾ ಇದೆ. ಒಂದು ತಿಂಗಳಷ್ಟರಲ್ಲೆಲ್ಲ ಬೆಲ್ಲಿ ಫ್ಯಾಟ್ ಆಗಿರ್ಬೋದು, ತುಂಬ ದಪ್ಪ ಆಗಿರೋದು ಎಲ್ಲ ಕೂಡ ಸಣ್ಣ ಆಗ್ತಾ ಇದೆ, ಅಷ್ಟು ಒಂದು ರಿಸಲ್ಟ್ ಇದೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ನೀವು ಲೈಕ್ ಮಾಡೋದೇ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.